ಹಲೋ ಎವ್ರಿವನ್, ನಮಸ್ತೆ, ವೆರಿ ಗುಡ್ ಮಾರ್ನಿಂಗ್ ಎಲ್ರಿಗೂ. Welcome or welcome back to my YouTube channel. So ಇವತ್ತು ನಾನು ಅರ್ಲಿ ಮಾರ್ನಿಂಗ್ ತ್ರೀ ತರ್ಟಿಯಿಂದನೇ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ನಾವು ಹೋಗ್ತಿರೋದು ಎಲ್ಲಿಗೆ ಅಂತಂದರೆ, ನಮ್ಮ ಬುಜ್ಜಿ ಮುಡಿ ಕೊಡೋ ಶಾಸ್ತ್ರ ಇದೆ, ಹಾಗೆ ಕಿವಿ ಚುಚ್ಚೋ ಶಾಸ್ತ್ರ ಇದೆ. ಅದನ್ನೆಲ್ಲ ನಮ್ಮ ಹಸ್ಬೆಂಡೇ ಮಾಡಬೇಕು, ಸೋದರ ಮಾವ ಅಲ್ವಾ. ಸೊ ಹಾಗಾಗಿ ನಾವಲ್ಲಿ ಮುಂಚೆನೇ ಬೇಗ ಹೋಗಬೇಕು ಅಂತ ತ್ರೀ ತರ್ಟಿಗೆ ಎದ್ದು ರೆಡಿಯಾಗಿ ಫೋರ್ ತರ್ಟಿ ಹಂಗೆ ನಾವು ಮನೆಯಿಂದ ಹೊರಡ್ತಾ ಇದ್ದೀವಿ. ತುಂಬ ಚಳಿ ಚಳಿ ಇತ್ತು, ಫಾಗ್ ತುಂಬ ಬೀಳ್ತಾ ಇತ್ತು. ಸೊ ಹೊರಟ್ವಿ ಇಲ್ಲಿಂದ. ಪಾಪುನ ಹಾಗೆ ಮಲಗಿರೋನ್ನೇ ಎತ್ಕೊಂಡು ಕಾರಲ್ಲಿ ಮಲಗಿಸ್ಕೊಳ್ಳೋಣ, ಅಲ್ಲೋಗಿ ಫ್ರೆಶ್ ಅಪ್ ಮಾಡೋಣ ಅಂತ ಅಂದ್ಕೊಂಡ್ರೆ ಅವನು ಎದ್ದೇ ಬಿಟ್ಟ, ಮಲಗಲೇ ಇಲ್ಲ. ನೋಡಿ ಇಲ್ಲಿ ನಮ್ಮ ಮನೆ ಹತ್ರ ಫುಲ್ ಫಾರೆಸ್ಟ್ ಹೆಂಗಿದೆ, ಫುಲ್ ಕತ್ಲು, ಒಂಚೂರು ಬೆಳಕನ್ನೋದೇ ಇರಲ್ಲ, ಓಡಾಡೋಕ್ಕೆ ಭಯ ಆಗುತ್ತೆ ಬೈಕ್ಗಳಲ್ಲಿ. ನೋಡಬೇಕು, ನಮ್ಮ ಕಡೆನೇ ಬೇರೆ ಶಾಸ್ತ್ರ ಇರುತ್ತೆ, ಅವ್ರ ಕಡೆನೇ ಬೇರೆ ಶಾಸ್ತ್ರ ಇರುತ್ತಲ್ಲ, ಹೇಗಿರುತ್ತೆ ಏನು ಅಂತ ಗೊತ್ತಿಲ್ಲ. ಪಾಪು ಅಂತೂ ಮಾರ್ನಿಂಗ್ ಎದ್ದ ತಕ್ಷಣ ಈ ಥರ ಬಸ್ಗಳೆಲ್ಲ ನೋಡ್ಬಿಟ್ಟು ಫುಲ್ ಖುಷಿಯಾಗಿ ಹೋಗ್ಬಿಟ್ಟ. ಪಾಪ ಬೇಡ ಕಾರು ಬಾ ಬಸ್ಸಲ್ಲಿ ಹೋಗೋಣ ಅಂತ ಕರೀತಾ ಇದ್ದ. ಇದು ಇವರು ಇದನ್ನ ಮಾಡ್ತಾ ಇರೋದು ಅವ್ರ ಮನೆ ದೇವ್ರ ಹತ್ರ. ಸೊ ಅದು ಬಂದು ತಮಿಳ್ನಾಡಲ್ಲಿ ಇರೋದು. ನಮಗೂ ಯಾವತ್ತೂ ಗೊತ್ತಿಲ್ಲ, ಲೊಕೇಶನ್ ನೋಡ್ಕೊಂಡು ಹೋಗ್ತಾ ಇರೋದು, ಯಾವತ್ತೂ ಕೂಡ ಹೋಗಿಲ್ಲ ನಾವು. ಫುಲ್ ಚಳಿ ಚಳಿ ಇದೆ ಅಂತ ಕಾಫಿ ಕುಡಿಬೇಕು, ಟೀ ಕುಡಿಬೇಕು ಅಂತ ಅನ್ನಿಸ್ತಾ ಇತ್ತು. ನಾನು ಹೇಳ್ತಾ ಇದ್ದೆ ನಮ್ಮ ಹಸ್ಬೆಂಡ್ಗೆ, ಎಲ್ಲರೂ ಕಾಫಿ ಕುಡ್ಕೊಂಡು ಹೋಗೋಣ ಅಂತ. ಸೊ ಫ್ಲೈಓವರಲ್ಲಿ ಇದ್ದಿದ್ರಿಂದ ನಮಗೆ ಏನು ಅಷ್ಟೊಂದೆಲ್ಲೂ ಕಾಫಿ ಟೀ ಏನೂ ಸಿಗಲಿಲ್ಲ. ಸೊ ಇಲ್ಲಿ ಫ್ಲೈಓವರಿಂದ ಇಳಿದ್ಮೇಲೆ ಟೋಲ್ ಸಿಕ್ತು. ಸೊ ಟೋಲ್ ಆದ್ಮೇಲೆ ನಾವು ಕಾಫಿ ಟೀ ಕುಡ್ಕೊಂಡ್ವಿ. ಹಾಗೆ ಇಲ್ಲಿ ನನ್ನ ಮಗ ನೋಡಿ ಈ ಥರನೂ ಎಕ್ಸ್ಪ್ರೆಷನ್ ಕೊಟ್ಕೊಂಡು ಕಾರ್ ಓಡಿಸ್ತಾರೆ ಅಂತ ಗೊತ್ತಿಲ್ಲ, ಹೆಂಗೆ ಫುಲ್ಲು ಸೀರಿಯಸ್ ಆಗಿ ಓಡಿಸ್ತಾ ಇದ್ದಾನೆ. ಎಕ್ಸ್ಪ್ರೆಷನ್ ನೋಡಿ ಫುಲ್ ಕೋಪ ಮಾಡ್ಕೊಳ್ಳೋ ಥರ, ಫುಲ್ ಸೀರಿಯಸ್ ಆಗಿರೋ ಥರ ಎಷ್ಟು ಚೆನ್ನಾಗಿ ಕೊಡ್ತಿದ್ದಾನೆ. ಮಾತಾಡ್ಸ್ಬೇಡ ನನ್ನ, ನಾನು ಕಾರ್ ಓಡಿಸ್ಬೇಕು ಅಂತ ಹೇಳ್ತಾನೆ. ಅಲ್ಲಿಂದ ಸ್ವಲ್ಪ ಮುಂದೆ ಬಂದ ತಕ್ಷಣ ಫುಲ್ಲು ನೇಚರ್ ತುಂಬ ಚೆನ್ನಾಗಿತ್ತು. ಹಳ್ಳಿಗೆ ಎಂಟರ್ ಆದ್ವಿ ನಾವು. ಇನ್ನೇನು ಸ್ವಲ್ಪ ದೂರ ಇತ್ತು ನಾವು ಲೊಕೇಶನ್ ರೀಚ್ ಆಗೋದಕ್ಕೆ. ಸೊ ಹಂಗಾಗಿ ಲೊಕೇಶನ್ನು, ಆ ವೆದರು ತುಂಬ ಚೆನ್ನಾಗಿತ್ತು. ಮಾರ್ನಿಂಗ್ ಮಾರ್ನಿಂಗ್ ಹೋಗಿದ್ದ ತುಂಬ ಚೆನ್ನಾಗಿತ್ತು. ಅರ್ಲಿ ಮಾರ್ನಿಂಗ್ ಟ್ರಾವೆಲ್ ಮಾಡಿದ್ರೆ ಏನು ಅಷ್ಟು ಅನ್ಸಲ್ಲ, ಬಟ್ ಆಫ್ಟರ್ನೂನ್ ಟ್ರಾವೆಲ್ ಮಾಡಿದ್ರೆ ಈ ಬಿಸಿಲಲ್ಲಿ ಹೋಗೋದಕ್ಕಾಗಲ್ಲ. ಸೊ ನೋಡಿ ನಾವು ರೀಚ್ ಆದ್ವಿ ಇಲ್ಲಿ. ನನಗಂತೂ ಆ ಮನೆ ತುಂಬಾ ಇಷ್ಟ ಆಯಿತು. ಸುತ್ತು ಹೊಲ, ಗದ್ದೆ, ಮಧ್ಯ ಮನೆ, ಎಷ್ಟು ಚೆನ್ನಾಗಿದೆ, ಎಷ್ಟು ಪೀಸ್ಫುಲ್ ಆಗಿತ್ತು ಅಂದರೆ ತುಂಬ ಚೆನ್ನಾಗಿತ್ತು. ಈ ಬೇಸಿಗೆ ಕಾಲದಲ್ಲೂ ಅಲ್ಲಿ ಇರೋಕ್ಕೆ ಬೇಜಾರಾಗಲ್ವೇನೋ ಅನ್ನೋಷ್ಟು ಚೆನ್ನಾಗಿತ್ತು ಅದು. ಸೊ ಅಲ್ಲಿ ರೀಚ್ ಆದಮೇಲೆ ಅಕ್ಕ ಎಲ್ಲ ರೆಡಿ ಆಗಿದ್ರು. ಅವ್ರ ಮನೆ ಮುಂದೆನೇ ಮಾರಮ್ಮ ದೇವಸ್ಥಾನ ಇತ್ತು. ಸೊ ಅಲ್ಲಿ ಹೋಗಿ ಪೂಜೆ ಮಾಡಬೇಕು. ಪೂಜೆ ಏನಕ್ಕೆ ಮಾಡ್ಬೇಕಪ್ಪ ಅಂತಂದ್ರೆ, ಈ ಥರ ಮುಡಿ ಎಲ್ಲ ಕೊಡ್ತಿದ್ದೀವಲ್ಲ, ಸೊ ಫಸ್ಟು ದೇವ್ರಿಗೆ ಪೂಜೆ ಮಾಡಿ ಆಮೇಲೆ ಮುಡಿ ಕೊಡೋ ಹತ್ರ ಹೋಗ್ಬೇಕು ಅಂತೇಳಿ ಫಸ್ಟು ದೇವ್ರಿಗೆ ಪೂಜೆ ಎಲ್ಲ ಮಾಡಿಕೊಂಡು ಎಲ್ಲ ಕ್ಲೀನ್ ಮಾಡಿ ಪೂಜೆ ಎಲ್ಲ ಮಾಡಿದ್ರು.
ಅಯ್ಯೋ ಇದು ಕಲ್ಲು ದೇವ್ರ ಅಂತ ನಂಬಲ್ಲ ಅನ್ನೋರ್ಗೆಲ್ಲ ನಾವು ಏನು ಹೇಳಕ್ಕಾಗಲ್ಲ. ಯಾಕಂದ್ರೆ ನೆಗೆಟಿವ್ ಎನರ್ಜಿ ಒಂದಿದೆ ಅಂದ್ಮೇಲೆ ಪಾಸಿಟಿವ್ ಎನರ್ಜಿ ಸಹ ಇದ್ದೇ ಇರುತ್ತಲ್ವಾ. ಸೊ ಅದನ್ನ ನಂಬ್ತಿದೀವಿ ಅಂದ್ಮೇಲೆ ಇದನ್ನು ನಂಬಲೇಬೇಕು. ಇದನ್ನ ನಮ್ಮ ಪುರಾತನ ಕಾಲದಿಂದ ಫಾಲೋ ಮಾಡ್ಕೊಂಡ್ ಬಂದಿರ್ತಾರೆ. ಸೊ ನಾವು ಅದನ್ನ ಆ ಸಂಸ್ಕೃತಿನ ಉಳಿಸ್ಕೋಬೇಕು ಅಂದ್ರೆ ನಾವು ಸಹ ಫಾಲೋ ಮಾಡ್ಕೊಂಡ್ರೆ ಆ ಆಚರಣೆಗಳನ್ನ ಮಾಡೋದು, ಆ ಸಂಭ್ರಮ ಎಲ್ಲ ಎಷ್ಟು ಚೆನ್ನಾಗಿರುತ್ತಲ್ಲ. ಒಂದು ಕುಟುಂಬ ಎಲ್ಲ ಕೂಡ್ ಕುಟುಂಬವಾಗಿ ಮಾಡುವಂತ ಫಂಕ್ಷನ್ಸ್ ಇವೆಲ್ಲ. ಸೊ ಅದನ್ನೆಲ್ಲ ನಾವು ಫೀಲ್ ಮಾಡ್ಬೇಕು, ಚೆನ್ನಾಗಿರುತ್ತೆ ನೋಡೋದಕ್ಕೆ. ಇಲ್ಲಿ ನೋಡಿ ಪಾಪು ಹಾಯ್ ಹಾಯ್ ಮಾಡ್ತಿದ್ದಾನೆ ವ್ಲಾಗಲ್ಲಿ. ಸೊ ಇಲ್ಲೆಲ್ಲ ಪೂಜೆ ಮಾಡ್ಕೊಳ್ಳೋ ಅಷ್ಟರಲ್ಲಿ ಅಲ್ಲಿ ಪಾಪು ಏನೇನು ಸೋದರ ಮಾವ ಬಟ್ಟೆ, ಆ, ಕಾಲ್ಗೆಜ್ಜೆ ಮತ್ತೆ ಉಡ್ದಾರ ಎಲ್ಲ ಏನೇನು ತಂದಿರ್ತಾರಲ್ಲ ಸೊಂಟಕ್ಕೆ ಹಾಕೋದು, ಪ್ರತಿಯೊಂದನ್ನೆಲ್ಲ ರೆಡಿ ಮಾಡ್ಕೊಂಡು ಅದನ್ನೆಲ್ಲ ಒಂದು ಬುಟ್ಟಿಗೆ ಇಟ್ಬಿಟ್ಟು ರೆಡಿ ಮಾಡಿರ್ತಾರೆ. ಅದನ್ನ ಸೋದರ ಮಾವ ಹೊತ್ಕೊಂಡು ಬಂದು ಇದೇ ದೇವಸ್ಥಾನದ ಮೂರು ಸುತ್ತು ಸುತ್ತಬೇಕು. ಸೊ ಅದನ್ನು ಸಹ ಅಲ್ಲಿ ರೆಡಿ ಮಾಡ್ಕೊಳ್ತಿದ್ದಾರೆ. ನಾವು ಅಷ್ಟರಲ್ಲಿ ಇಲ್ಲಿ ಪೂಜೆ ಮಾಡ್ಕೊಂಡು ಬರೋಣ ಅಂತ ಇಲ್ಲಿ ಪೂಜೆ ಮಾಡೋದಕ್ಕೆ ಬಂದ್ವಿ. ನನ್ನ ತಮ್ಮಂದ್ರಿಬ್ರು ಫುಲ್ಲು ನಿದ್ದೆ ಇಲ್ಲದೆ ಕಣ್ಣೆಲ್ಲ ರೆಡ್ ಆಗ್ಬಿಟ್ಟು ಓದಾಡ್ತಾ ಇದ್ರು. ಅಲ್ಲೇ ಮುಂದೆ ಆ ದೇವಸ್ಥಾನ ಮುಂದೆನೇ ಈ ಥರ ನಾಗರದ ಒಂದು ದೇವತಿತ್ತು. ಹಾಗೆ ಒಂದೊಂದು ಕಲ್ಲಲ್ಲಿ ಲಿಂಗ ಥರ ಇತ್ತು. ಅದನ್ನೆಲ್ಲ ಪೂಜೆ ಮಾಡೋದು. ಮತ್ತೆ ಅಲ್ಲಿಂದ ಪೂಜೆ ಮಾಡ್ಕೊಂಡ್ ಬಂದ್ಮೇಲೆ ಇಲ್ಲಿ ಏನು ಕುರಿಗಳಿದಾವಲ್ಲ, ಸೊ ಅದಕ್ಕೆ ಅರಿಶಿನ ಕುಂಕುಮ ಎಲ್ಲ ಇಟ್ಟು ಹೂವು ಇಟ್ರು. ಇದೇ ಕುರಿನ ಇದು ಕಡಿಯೋದು ಅಂತ ಹೇಳ್ಬಿಟ್ಟು. ಆ, ಇಲ್ಲಿ ಮುಡಿ ಕೊಡೋಕೆ ಇವರು ನಾನ್ ವೆಜ್ ಮಾಡೋದು. ಸೊ ಹಾಗಾಗಿ ಇದನ್ನ ಬೆಳೆಸಿದ್ರು, ತಗೊಂಡಿದ್ರು ಬಲಿ ಕೊಡೋಕೆ ಅಂತ. ನೋಡಿ ಇಲ್ಲೆಲ್ಲ ರೆಡಿ ಮಾಡ್ಕೊಂಡಾಗಿತ್ತು. ಸೊ ಇವಾಗ ಅದನ್ನ ಸೋದರ ಮಾವಂದಿರು ಹೊತ್ಕೊಂಡು ಹೋಗ್ಬೇಕು. ಆಕ್ಚುಲಿ ಇಲ್ಲಿ ಇಬ್ರು ಸೇರ್ಕೊಂಡು ಮಾಡ್ತಾ ಇದ್ರು ಮುಡಿ ಕೊಡೋದು, ಬೇರೆ ಇನ್ನೊಬ್ರು ಮತ್ತೆ ನಮ್ಮ ಬುಜ್ಜಿ ಪಾಪದೊಂದು ಎರಡಿತ್ತು. ಸೊ ಹಂಗಾಗಿ ಆ ಪಾಪು ಸೋದರ ಮಾವ ಹಾಗೆ ನಮ್ಮ ಬುಜ್ಜಿ ಪಾಪು ಸೋದರ ಮಾವ ನಮ್ಮ ಹಸ್ಬೆಂಡು ಇಬ್ರು ಸಹ ಹೊತ್ಕೊಂಡು ಆ ದೇವಸ್ಥಾನ ಇವಾಗ ಏನ್ ತೋರ್ಸಿದ್ನೆಲ್ಲ ಪೂಜೆ ಮಾಡಿದ್ದು ಆ ದೇವಸ್ಥಾನಕ್ಕೆ ಮೂರ್ ಸುತ್ತಿನ ಸುತ್ತಬಿಟ್ಟು ಅಲ್ಲಿ ದೇವಸ್ಥಾನ ಹತ್ರ ಮುಂದೆ ನಿಂತ್ಕೊಂಡು ಬೇಡ್ಕೊಳ್ತಾರೆ. ಈ ತರ ನಮ್ಮ ಅಕ್ಕ ಭಾವ ಪಾಪು ಏನ್ ಏನೇ ಇದೆ ಅವ್ರ ಆರೋಗ್ಯ ಎಲ್ಲ ಚೆನ್ನಾಗಿರ್ಲಿ, ಮುಂದೆ ಅವ್ರು ಏನೇ ಕೈ ಹಾಕಿದ್ರು ಯಶಸ್ಸಾಗ್ಲಿ, ಪಾಪು ಆರೋಗ್ಯ ಚೆನ್ನಾಗಿದ್ದು ಚೆನ್ನಾಗಿ ಬೆಳ್ಕೊಂಡು ಹೋಗ್ಲಿ ಅಂತ ಬೇಡ್ಕೋಬೇಕು ಅಂತ ಹೇಳ್ತಾರೆ. ಸೊ ಆ ತರ ಬೇಡ್ಕೋಬೇಕು ಸೋದರ ಮಾವ ಅವರು. ಅಲ್ಲಿ ಎಲ್ಲ ದೇವಸ್ಥಾನದ ಪ್ರದಕ್ಷಿಣೆ ಹಾಕಿ, ಆ ಪ್ರದಕ್ಷಿಣೆ ಹಾಕಿದ್ಮೇಲೆ ಮತ್ತೆ ಅದನ್ನ ಮನೆಗೇನು ತಗೊಂಡೋಗ್ದು ಡೈರೆಕ್ಟಾಗಿ ಕಾರಲ್ಲಿ ತಗೊಂಡು ಇಲ್ಲೇನ್ ಮುಡಿ ಕೊಡೋ ಜಾಗ ಇದೆಯಲ್ಲ, ಸೊ ಆ ಜಾಗಕ್ಕೆ ಬರ್ಬೇಕು. ನೋಡಿ ಅಲ್ಲಿ ಬಂದ್ವಿ. ಈಗ ಎಲ್ಲ ಪೆಂಡಲ್ ಹಾಕಿ ರೆಡಿ ಮಾಡಿದ್ರು. ಈ ದೇವಸ್ಥಾನ ಕಾಣಿಸ್ತಿಲ್ಲ, ಇದೇ ದೇವಸ್ಥಾನದ ಹತ್ರನೇ ಮುಡಿ ಕೊಡ್ಬೇಕು.
ಆಕ್ಚುಲಿ ಆ ದೇವಸ್ಥಾನದ ಹತ್ರ ಬರೀ ನಾವೇನು ಇಬ್ರು ಮಕ್ಳದ್ ಮುಡಿ ಅಂತ ಹೇಳಿದ್ನಲ್ಲ, ಅವ್ರದ್ ಬಿಟ್ಟು ಬೇರೆಯವರು ಎಷ್ಟೊಂದ್ ಜನ ಇದ್ರು. ಒಂದು ಸಿಕ್ಸ್ ಟು ಸೆವೆನ್ ಮೆಂಬರ್ಸ್ ಮುಡಿ ಕೊಟ್ಟಿದ್ದು ಆಕ್ಚುಲಿ ಅಲ್ಲಿ. ಸೊ ಇವಾಗ ಇದನ್ನೇನ್ ತಗೊಂಡು ಹೋಗ್ತಿದಾರೆ ಬುಟ್ಟಿಲಿ ಹೊತ್ಕೊಂಡು, ಇದನ್ನು ಕೂಡ ತಗೊಂಡು ಆ ದೇವಸ್ಥಾನದ ಮುಂದೆ ಮೂರ್ ಪ್ರದಕ್ಷಿಣೆ ಹಾಕ್ಬೇಕು. ನೋಡಿ, ಪ್ರದಕ್ಷಿಣೆ ಹಾಕ್ತಾ ಇದ್ದಾರೆ. ಈ ಪ್ರದಕ್ಷಿಣೆ ಎಲ್ಲ ಹಾಕಾದ್ಮೇಲೆ ಏನೇನ್ ತಂದಿರ್ತಾರೆ ಮುಡಿ ತರೋದಕ್ಕೆ ಪ್ರತಿಯೊಂದನ್ನು ಎಲ್ಲ ಅಲ್ಲಿ ದೇವಸ್ಥಾನ ಹತ್ರ ಇಟ್ಬಿಟ್ಟು ನಮಸ್ಕಾರ ಮಾಡ್ಕೊಂಡು ಬರೋದು. ಹಾಗೆ ಅಲ್ಲಿ ಪ್ರದಕ್ಷಿಣೆ ಹಾಕಿ ಆದ್ಮೇಲೆ ಮೇನ್ ಏನಪ್ಪಲ್ಲಿ ಪ್ರಸಾದಕ್ಕೆ ಅಂತ ಪೊಂಗಲ್ ಮಾಡ್ತಾರೆ. ನೋಡಿ, ಇಲ್ಲಿ ಪೊಂಗಲ್ ಮಾಡ್ತಾ ಇದ್ದಾರೆ ಆಂಟಿ. ಇಲ್ಲಿ ಪೊಂಗಲ್ ಎಲ್ಲ ಮಾಡ್ಕೊಳ್ತಾ ಇರ್ತಾರೆ ಪಕ್ಕದಲ್ಲಿ. ಮತ್ತೆ ಈ ಕಡೆ ಯಾರ್ಯಾರು ಮನೆ ಹಿರಿಯರಂತ ಇರ್ತಾರಲ್ಲ, ಅಂದ್ರೆ ಪಾಪುಗಳ ಅಜ್ಜಿ ತಾತಂದಿರು, ಸೊ ಅವ್ರನ್ನೆಲ್ಲ ನಿಲ್ಸಿ ಪೂಜೆ ಮಾಡಿಸಿ ಎಲ್ಲ ಏನೇನ್ ಶಾಸ್ತ್ರ ಇರುತ್ತೆ ಮಾಡಿಸ್ತಾರೆ. ಹಾಗೆ ಅಲ್ಲಿ ಪ್ರತಿಯೊಬ್ಬರಿಗೂ ವಿಭೂತಿನ ಇಡ್ತಾ ಇದ್ರು. ನಮ್ಗೆಲ್ಲ ತುಂಬಾ ಹೊಸದಲ್ವಾ ಅಷ್ಟು ದೊಡ್ಡ ದೊಡ್ಡದಾಗಿ ವಿಭೂತಿ ದೊಡ್ಡ ದೊಡ್ಡದಾಗಿ ಬಟ್ಟಿಟ್ಕೊಳ್ಳೋದು, ಎಲ್ರು ಇಟ್ಕೊಳ್ಳೋದಾ ಬೇಡವಾ ಅಂತ ನೋಡ್ತಾ ಇದ್ವಿ. ಬಟ್ ಇಲ್ಲೆಲ್ಲರನ್ನು ಕರ್ಕೊಂಡೋಗಿ ಇಡ್ಸಿದ್ರು, ಇಟ್ಕೋಬೇಕು ಒಳ್ಳೇದು ಅಂತ. ನೋಡಿ, ಇಲ್ಲಿ ಅಕ್ಕನು ಪಾಪು ಇಟ್ಕೊಂಡಿದ್ದಾರೆ, ಎಷ್ಟ್ ಚೆನ್ನಾಗಿ ಕಾಣಿಸ್ತಾ ಇದ್ದಾರೆ ಅವರಿಬ್ರು. ಪಾಪು ತುಂಬಾ ಕ್ಯೂಟಾಗಿ ಕಾಣಿಸ್ತಿದ್ದಾನೆ ಬುಜ್ಜಿ. ಇಲ್ಲಿ ಅಕ್ಕ ಎಲ್ಲಾರ್ಗೂ ಇಡಿಸ್ಬೇಕು ಎಲ್ಲಾರ್ಗೂ ಇಡಿಸ್ಬೇಕು ಅಂತ ಫುಲ್ ಖುಷಿ ಆಗ್ಬಿಟ್ಟಿದ್ರು. ನೋಡಿ, ಕರ್ಕೊಂಡೋಗಿ ನನ್ಗೂ ಸಹ ಇಡ್ಸಿದ್ರು. ಏನೋ ಒಂದ್ ನಂಬಿಕೆ ಅಲ್ಲ, ಯಾವಾಗ್ಲೂ ಒಂದ್ಸರಿ ಇಟ್ಕೊಳ್ತೀವಿ ಏನಾಗುತ್ತೆ ಅಂತ ಎಲ್ಲರೂ ಇಟ್ಕೊಂಡ್ವಿ. ನಮ್ ಕಡೆ ಎಲ್ಲೂ ಈ ತರ ಎಲ್ಲ ಏನು ಮಾಡಲ್ಲ, ಸೊ ಹಂಗಾಗಿ ನಮ್ಗೆ ಅದು ಹೊಸ್ತು ಅನಿಸ್ತಾ ಇತ್ತು. ಎಲ್ಲರೂ ಇಟ್ಕೊಂಡ್ಮೇಲೆ ನಾವೆಲ್ಲ ಒಂದ್ ಫೋಟೋ ತಗೊಂಡ್ ನೋಡಿ ವಿಡಿಯೋ ಮಾಡ್ಕೊಳ್ತಿದ್ವಿ. ಏನೆಲ್ಲರೂ ಸಾಂಗ್ ಎಲ್ಲ ಹೇಳ್ತಿದ್ದಾರೆ ಅಕ್ಕ ಅಂತೂ ಶಿವಂದು. ನೋಡಿ ಇಲ್ಲಿ ಏನೋ ಒಂಥರ ಖುಷಿ ನೋಡಿ, ಫ್ಯಾಮಿಲಿ ಎಲ್ಲ ಒಟ್ಟಿಗೆ ಸೇರಿದ್ರೆ ಅದೊಂದು ಸಂಭ್ರಮನೇ ಒಂಥರ ಬೇರೆ ತರ ಇರುತ್ತೆ. ನನ್ಗೆ ಇದು ಅಕ್ಕ ಅವ್ರ ಫ್ಯಾಮಿಲಿ ಆದ್ರೂ ಕೂಡ ನನ್ಗೆ ಯಾವತ್ತೂ ಬೇರೆ ಫ್ಯಾಮಿಲಿ ಅಂತ ಏನೂ ಫೀಲ್ ಆಗಿಲ್ಲ, ತುಂಬಾ ಚೆನ್ನಾಗಿ ಟ್ರೀಟ್ ಮಾಡ್ತಾರೆ. ಇದೆಲ್ಲ ಆಯ್ತು. ಇವಾಗ ನೆಕ್ಸ್ಟ್ ಪಾಪುಗೆ ಮುಡಿ ಕೊಡೋ ಶಾಸ್ತ್ರ. ಸೊ ನೋಡಿ, ಇಲ್ಲಿ ಪಾಪುನ ಸೋದರ ಮಾವನ್ ತೊಡೆ ಮೇಲೆ ಕೂರಿಸ್ಕೊಂಡು ಎಲೆನೆ ಕತ್ರಿ ತರ ಮಾಡಿ ಆ ತರ ಕತ್ರಿಲಿ ಆ, ಪಾಪು ತಲೆಯಲ್ಲಿ ಹೇರ್ಸ್ನ ಕಟ್ ಮಾಡೋ ತರ ಒಂದ್ ಶಾಸ್ತ್ರ ಮಾಡ್ತಾರೆ. ಸೊ ಅದನ್ನ ಮಾಡಾದ್ಮೇಲೆ ಮುಡಿ ತೆಗಿಯಕ್ಕೆ ಅಂತ ಯಾರು ಬಂದಿರ್ತಾರೆ, ಸೊ ಅವರು ನೆಕ್ಸ್ಟ್ ಏನು ಪ್ರೊಸೀಜರ್ ಇರುತ್ತೆ ಅದನ್ನ ಕಂಟಿನ್ಯೂ ಮಾಡ್ತಾರೆ. ಪಾಪು ಆರಾಮಾಗಿ ಬೋರ್ಡ್ ಮಾಡಿಸ್ಕೊಂಡ, ಮುಡಿ ಕೊಟ್ಟ, ಅಷ್ಟೊಂದು ಕಾಟನೇ ಕೊಡ್ಲಿಲ್ಲ. ಬಟ್ ನಮ್ ಪಾಪು ಅಂತೂ ನಾವು ತಿರುಪತಿಗೆ ಹೋಗಿ ಜಸ್ಟ್ ಹೂ ಮುಡಿ ಕೊಟ್ಟು ವಾಪಸ್ ಬಂದ್ವಿ. ಅಷ್ಟು ಹಠ ಮಾಡಿದ್ದ, ಉಸಿರು ಕಟ್ಕೊಂಡು ಅಳ್ತಾನೆ ಇದ್ದ. ಏನು ನಮ್ಗೆ ಆಗ್ಲೇ ಎಲ್ಲ ಮಾಡ್ಸೋದಕ್ಕಾಗ್ಲೇ ಭಯ ಆಯ್ತು ಅವ್ನು ಅಳೋದ್ ನೋಡಿ. ಸೊ ಹಂಗಾಗಿ ನಾವು ತ್ರೀ ಇಯರ್ಸ್ ಅಲ್ಲಿ ಮಾಡ್ಸಿದ್ವಿ. ನೋಡಿ ಎಷ್ಟ್ ಚೆನ್ನಾಗಿ ಆಟ ಆಡ್ತಿದ್ದಾನೆ. ತುಂಬಾ ಚೆನ್ನಾಗಿ ಮುಡಿ ಕೊಟ್ಟ ಅವನನ್ನು, ಖುಷಿ ಆಯ್ತು. ಅವನು ಆರಾಮಾಗಿ ಕುತ್ಕೊಂಡಿದ್ದ ನೋಡಿ. ಲಾಸ್ಟಲ್ಲಿ ಮಾತ್ರ ಸ್ವಲ್ಪ ಅಳ್ತಿದ್ದ. ಸೊ ಹಂಗಾಗಿ ಇನ್ನೇನ್ ಶಾಸ್ತ್ರ ಮುಗೀತಲ್ಲ, ಮಾವನ್ ಮೇಲೆ ಕುತ್ಕೊಂಡು ಶಾಸ್ತ್ರ ಮುಗೀತು, ಲಾಸ್ಟಲ್ಲಿ ಅವ್ರ ಅಪ್ಪ ಬೇಕು ಅಂತ ಹೇಳ್ತಿದ್ದ ಅಂದ್ಬಿಟ್ಟು ಅವ್ರ ಅಪ್ಪನ ಮೇಲೆ ಕುತ್ಕೊಂಡು ಮುಡಿ ಕೊಟ್ರು. ನೋಡಿ ಇಲ್ಲ ಅವ್ರ ಅಪ್ಪನ ಮೇಲೆ ಕುತ್ಕೊಂಡಿದ್ದಾನೆ. ಲಾಸ್ಟಲ್ಲಿ ಅಷ್ಟಿರುವಾಗ ಮಾತ್ರ ಅಪ್ಪ ಬೇಕು ಅಂತ ಹಠ ಮಾಡ್ತಿದ್ದೆ. ಸೊ ಹಂಗಾಗಿ ಅವ್ರ ಅಪ್ಪನ ಮೇಲೆ ಕೂರಿಸ್ಕೊಂಡ್ರು.
ನಮ್ಮ ಪಾಪು ಅಲ್ಲಿ ಕುತ್ಕೊಂಡು ಮಮ್ಮಿ ಬುಜ್ಜಿ ಪಾಪು ಬೋರ್ಡ್ ಬೋರ್ಡ್ ಆಗ್ತಿದ್ದಾನೆ, ಬೋರ್ಡ್ ಬೋರ್ಡ್ ಆಗ್ತಿದ್ದಾನೆ ಅಂತ ನಗ್ತಾ ಇದ್ದ. ಇಲ್ಲಿ ಅಡುಗೆ ಎಲ್ಲ ರೆಡಿ ಆಗೋ ಅಷ್ಟರಲ್ಲಿ ನೆಕ್ಸ್ಟ್ ಶಾಸ್ತ್ರ ಬಂದು ಕಿವಿ ಚುಚ್ಚು ಶಾಸ್ತ್ರ. ಸೊ ಅದನ್ನ ಮಾಡ್ಸೋಣ ಅಂತೇಳಿ ಅದು ಕೂರಿಸಿದ್ವಿ. ಪಾಪು ತುಂಬಾ ಹತ್ಕೊಂಡ ಕಿವಿ ಚುಚ್ಚುವಾಗ. ಅವನು ಮುಡಿ ತುಂಬಾ ಆರಾಮಾಗಿ ಕೊಟ್ಟ, ಬಟ್ ಕಿವಿ ಚುಚ್ಚುವಾಗ ಸಿಕ್ಕಾಪಟ್ಟೆ ಹತ್ಕೊಳ್ತಾ ಇದ್ದ. ಅವ್ನಿಗೆ ಗೊತ್ತಾಗ್ತಿತ್ತು ಅಂದ್ರೆ ಪಾಪುಗಳಿಗೆ ಅಷ್ಟೇ ತಲೆ ಸ್ವಲ್ಪ ಟೈಟಾಗಿ ಇಟ್ಕೊಂಡಿದ ತಕ್ಷಣ ಗೊತ್ತಾಗ್ಬಿಡುತ್ತೆ ಅವ್ರಿಗೆ, ಏನೋ ಆಗ್ತಿದೆ ನಮ್ಗೆ, ಏನೋ ಮಾಡ್ತಿದ್ದಾರೆ, ಹಿಂಸೆ ಆಗ್ತಿದೆ ಅಂತ. ಜೋರಾಗಿ ಅಳಕ್ ಸ್ಟಾರ್ಟ್ ಮಾಡ್ಬಿಟ್ಟು ಅವ್ರ ತಲೆ ಗಟ್ಟಿ ಇಟ್ಕೊಂಡಿದ ತಕ್ಷಣನೇ ಜಸ್ಟ್ ಮಾರ್ಕ್ ಮಾಡ್ಕೊಳ್ಳುವಾಗ್ಲೇನೆ ಅಳಕ್ ಸ್ಟಾರ್ಟ್ ಮಾಡಿದ್ದ. ನಮ್ಮ ಪಾಪು ನೋಡಿ ಅಲ್ಲಿ ಸುಮ್ಮನೆ ಚೇಷ್ಟೆ ಮಾಡ್ತಿದ್ದಾನೆ, ಅವರಪ್ಪ ತಲೆಗೆ ಪೇಟ ಥರ ಸುತ್ಕೊಂಡಿದ್ದಾರೆ ನಂಗೂ ಬೇಕು ಅಂತ. ಅವ್ನು ಆಮೇಲೆ ಪಾಪ ಮಮ್ಮಿ ಬುಜ್ಜಿ ಪಾಪುಗೆ ಚುಚ್ತಾ ಇದ್ದಾರೆ, ಬುಜ್ಜಿ ಪಾಪು ಅಳ್ತಿದ್ದಾನೆ ಅಂತ ಹೇಳ್ತಾ ಇದ್ದ ನನಗೆ. ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದ್ದ ಕ್ಯೂಟಾಗಿ ಕಿವಿ ಚುಚ್ಚಿದ್ಮೇಲೆ. ನಮ್ಮ ಹಿಂದೂ ಧರ್ಮದಲ್ಲಿ ನೋಡಿ ಎಷ್ಟೇ ಹುಡ್ಗ ಆಗ್ಲಿ ಹುಡ್ಗಿ ಆಗ್ಲಿ ಚಿಕ್ಕ ವಯಸ್ಸಲ್ಲಿ ಕಿವಿ ಚುಚ್ಚಿಸಿ ಓಲೆ ಎಲ್ಲ ಹಾಕಿ ಹುಡ್ಗಿ ಬಟ್ಟೆ ಎಲ್ಲ ಹಾಕಿ ಚೆನ್ನಾಗಿ ರೆಡಿ ಮಾಡ್ತಾರೆ. ಪಾಪ ನೋಡಿ ತುಂಬಾ ನೋವಾಗ್ತಾ ಇತ್ತು ಅವ್ನಿಗೆ, ಅಳ್ತಾನೆ ಇದ್ದ. ಅಲ್ಲಿ ಅವ್ರ ಪಪ್ಪ ಇದ್ರೆ ಅವ್ರ ಪಪ್ಪನ ಹತ್ರ ಹೋಗ್ಬೇಕು ಅಂತ ಹೇಳ್ತಿದ್ದ.
ಆ ಶಾಸ್ತ್ರ ಎಲ್ಲ ಮುಗಿದ್ಮೇಲೆ ನಾವು ತವ್ರ ಮನೆಯಿಂದ ಅಕ್ಕನಿಗೆ ಮಡ್ಲಕ್ಕಿ ತೊಗೊಂಡೋಗಿರ್ತೀವಿ, ಮತ್ತು ಅಣ್ಣಂಗೆ ಪಾಪಗೆ ಬಟ್ಟೆ ತೊಗೊಂಡೋಗಿರ್ತೀವಿ. ಸೊ ಅದೆಲ್ಲ ಕೊಡ್ತಾ ಇದ್ವಿ, ಮಡ್ಲಕ್ಕಿ ಮತ್ತು ಅಣ್ಣಂಗೆ ಮತ್ತು ಅಕ್ಕಂಗೆ ಬಟ್ಟೆ ಎಲ್ಲ ಕೊಡ್ತಿದ್ವಿ. ಪಾಪು ಬಂದು ನಾ ತಲೆ ಕೂದಲು ತೆಗ್ದು ಸ್ನಾನ ಮಾಡಿಸಾದ್ಮೇಲೆ ತವ್ರ ಮನೆ ತಂದಿರೋ ಬಟ್ಟೆನೇ ಹಾಕೋಬೇಕು. ಸೊ ಹಂಗಾಗಿ ಅವ್ನು ಅದೇ ಬಟ್ಟೆನೇ ಹಾಕೊಂಡಿದ್ದ. ಇಲ್ಲಿ ಮಡ್ಲಕ್ಕಿ ಕೊಡ್ತಾ ಇದ್ವಿ ಅವ್ರಿಗೆ. ಹಾಗೆ ಅವರು ಕೂಡ ಅಷ್ಟೇ, ಮಾವ ಸೋದರ ಮಾವ ಎಲ್ಲ ಶಾಸ್ತ್ರನೂ ಮಾಡೋದ್ರಿಂದ ಮಾವನಿಗೂ ಕೂಡ ಬಟ್ಟೆ ತಗೊಂಡ್ ಬಂದಿರ್ತಾರೆ, ಅವರು ಸಹ ಅದನ್ನ ಕೊಟ್ಟರು. ಸೊ ಅದೆಲ್ಲ ಮುಗೀತು, ಎಲ್ಲ ಅಡುಗೆನೂ ಸಹ ರೆಡಿಯಾಗಿತ್ತು. ಅಷ್ಟರಲ್ಲಿ ಎಲ್ಲರೂ ಊಟ ಮಾಡಿಕೊಂಡು ತುಂಬ ಲೇಟ್ ಆಗಿಬಿಟ್ಟಿತ್ತು, ಫೋರ್ ತರ್ಟಿ ಆಗೋಗಿತ್ತು. ಸೊ ಅಲ್ಲಿಂದ ಹೊರಟ್ವಿ ನಾವು. ಅಲ್ಲಿಂದ ಹೊರಟಾಗ್ಲೇ ಫೋರ್ ಫಿಫ್ಟಿ ಏನೋ ಆಗಿತ್ತು. ತುಂಬ ಮಳೆ ಬೇರೆ ಬರೋ ಥರ ಇತ್ತು. ಮಳೆ ಸ್ಟಾರ್ಟ್ ಆಗಿ ಹೋಯ್ತು ನಾವು ಅಲ್ಲಿಂದ ಬರೋಷ್ಟರಲ್ಲಿ, ಬಟ್ ಅಷ್ಟೊಂದು ಬರ್ತಾ ಇರಲಿಲ್ಲ, ಸ್ವಲ್ಪ ಕಡಿಮೆ ಇತ್ತು. ಪಾಪು ಅಂತೂ ನಾವು ನಾಲ್ಕೂವರೆಗೆ ಇದ್ದಿದ್ರಿಂದ ಗಾಡಿ ಹತ್ತಿ ಒಂದು ಸ್ವಲ್ಪ ಮುಂದೆ ಮೂವ್ ಮಾಡಿದ ತಕ್ಷಣ ಮಲಗ್ಬಿಟ್ಟ. ನಮಗೂ ಎಲ್ಲ ತುಂಬ ನಿದ್ದೆ ಬರ್ತಾ ಇತ್ತು, ನಮ್ಮ ಹಸ್ಬೆಂಡ್ಗೂ ನಿದ್ದೆ ಬರ್ತಾ ಇತ್ತು ಗಾಡಿ ಓಡಿಸುವಾಗ. ಯಾಕಂದರೆ ಮಾರ್ನಿಂಗ್ ಬೇಗ ಎದ್ದಿದ್ವಿ, ಅಲ್ಲೆಲ್ಲ ಓಡಾಡಿ ಟಯರ್ಡ್ ಬೇರೆ ಆಗಿರುತ್ತಲ್ಲ, ಸೊ ಹಂಗಾಗಿ ನಿದ್ದೆ ಜಾಸ್ತಿ ಬರ್ತಾ ಇತ್ತು. ಸೊ ಆಲ್ಮೋಸ್ಟ್ ಎಲೆಕ್ಟ್ರಾನಿಕ್ ಸಿಟಿ ಹತ್ರ ರೀಚ್ ಆಗಿದ್ವಿ. ನಾನು ಇದೇನಕ್ಕೆ ಮೆಟ್ರೋ ಪಿಲ್ಲರ್ಗಳೆಲ್ಲ ವಿಡಿಯೋ ಮಾಡ್ಕೊಂಡೆ ಅಂದರೆ ಅದ್ರಲ್ಲಿ ಚೆನ್ನಾಗಿತ್ತು. ಡಾಕ್ಟರು, ನರ್ಸು, ಆಮೇಲೆ ರೈತರು, ಅದು ಪೇಂಟಿಂಗ್ ಅಂತೂ ತುಂಬ ಇಷ್ಟ ಆಯಿತು ನನಗೆ. ಸೊ ಹಾಗಾಗಿ ಅದನ್ನ ವಿಡಿಯೋ ಕ್ಯಾಪ್ಚರ್ ಮಾಡಿಕೊಂಡೆ. ಮಳೆ ಜಾಸ್ತಿನೇ ಆಗೋಗಿತ್ತು. ಸೊ ನಾವು ಮನೆಗೆ ರೀಚ್ ಆಗೋಷ್ಟ್ರಲ್ಲಿ ಆಲ್ಮೋಸ್ಟ್ ಏಯ್ಟ್ ಫಾರ್ಟಿ ಫೈವ್ ಆಗಿತ್ತು. ಮನೆಗೆ ರೀಚ್ ಆಗಿ ಸ್ವಲ್ಪ ಪಾಪುನ ಮಾತಾಡ್ಸಿರ್ಲಿಲ್ಲ ನನ್ನ ತಂಗಿ ಪಾಪುನ, ವಿಡಿಯೋ ಕಾಲ್ ಮಾಡಿ ಅವಳನ್ನ ಮಾತಾಡಿಸಿ, ಹಾಗೆ ಪಾಪು ಅಲ್ಲಿ ಏನೂ ಊಟನೇ ಮಾಡಿರಲಿಲ್ಲ ಸರಿಯಾಗಿ, ಅವನಿಗೂ ಸಹ ಊಟ ಮಾಡಿಸಿ ಅವನನ್ನ ಮಲಗಿಸಿ ನಾವು ಸಹ ಸ್ವಲ್ಪ ಊಟ ಮಾಡಿಕೊಂಡು ಮಲಗೋ ಅಷ್ಟ್ರಲ್ಲಿ ಆಲ್ಮೋಸ್ಟ್ ಲೆವೆನ್ ಓ ಕ್ಲಾಕ್ ಆಗೋಗಿತ್ತು. ಸೊ ಅವಾಗ ಇವಳು ಆಟ ಆಡ್ತಿರೋದನ್ನ ವಿಡಿಯೋ ಕಳಿಸ್ಲಿಲ್ಲ ನನ್ನ ತಂಗಿ. ಸೊ ಇದನ್ನ ನೋಡ್ಕೊಂಡು ಆರಾಮಾಗಿ ಮಲ್ಕೊಂಡೆ. ಒಂಥರ ಸ್ಟ್ರೆಸ್ ಬಸ್ತಾರೆ ಇವಳು ನಮಗೆ, ಚೆನ್ನಾಗಿ ಆಟ ಆಡ್ತಾಳೆ. ಚಿಕ್ಕ ಮಕ್ಳಂದ್ರೆ ಹಂಗೆ ಅಲ್ವಾ. ಸೊ ಪಾಪು ಇದ್ದಾನೆ, ಪಾಪು ನಮ್ಮ ಪಾಪು ಆದ್ಮೇಲೆ ನೆಕ್ಸ್ಟ್ ಬುಜ್ಜಿ ಪಾಪು ಬಂದ, ಬುಜ್ಜಿ ಪಾಪು ಆದ್ಮೇಲೆ ನೆಕ್ಸ್ಟ್ ಇವಳಿದ್ದಾಳೆ. ಚೆನ್ನಾಗಿತ್ತು. ಸೊ ಇದು ನನ್ನ ಇವತ್ತಿನ ವಿಡಿಯೋ ಆಗಿತ್ತು. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ.
ಈ ಕಡೆ ಈ ಕಡೆ ಈ ಕಡೆ.